ಯಾರ ಮನೆಗೆ ಬಾಗಿಲುಗಳು ಇರುವುದಿಲ್ಲ ಹೇಳಿ ಸ್ನೇಹಿತರೆ? ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಗೂ ಬಾಗಿಲುಗಳು ಸಾಮಾನ್ಯವಾಗಿ ಇರ್ತವೆ ಮತ್ತು ಬಾಗಿಲುಗಳು ಇರಲೇಬೇಕು. ಅದು ಈಗಿನ ಕಾಲದಲ್ಲಂತೂ ಇರಲೇಬೇಕು. ಆದರೆ ಈ ಊರಿನ ಯಾವ ಮನೆಗಳಿಗೂ ಬಾಗಿಲುಗಳೇ ಇಲ್ಲ. ಹೌದು, ಈ ಊರಿನಲ್ಲಿರುವ ಎಲ್ಲ ಮನೆಗಳು ಭಯದಿಂದ ಮುಕ್ತವಾಗಿದ್ದು ಕಳ್ಳತನ ಅಪರಾಧ ಇಲ್ಲದೆ ಈ ಗ್ರಾಮವು ಪ್ರಪಂಚದ ಗಮನವನ್ನು ಸೆಳೆದಿದೆ. ಇದೇ ಕಾರಣಕ್ಕೆ ಈ ಸ್ಥಳ ಭಾರತ ದೇಶದ ಅತ್ಯಂತ ರಹಸ್ಯಮಯ ಸ್ಥಳವಾಗಿ ಗಮನವನ್ನು ಸೆಳೆದಿದೆ. ಶನಿ ಶಿಂಗ್ನಾಪೂರ್ ಮಹಾರಾಷ್ಟ್ರದ ahmednagar ವ್ಯಾಪ್ತಿಯಲ್ಲಿ ಬರುವ ಒಂದು ಹಳ್ಳಿಯಾಗಿದೆ. ಇದು ahmednagarದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮವು shanidevaನಿಗೆ ಸಮರ್ಪಿತವಾದ ಸ್ಥಳವಾಗಿ ಪ್ರಖ್ಯಾತವಾಗಿದೆ. ಇಲ್ಲಿ ಒಂದು ದೊಡ್ಡ shanidevaರ ಶಿಲೆಯು ಪೂಜಿತವಾಗಿದ್ದು ಇದು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ ಸ್ನೇಹಿತರೆ. ಈ ದೇಗುಲದ ವಿಶೇಷತೆ ಏನೆಂದರೆ, ಸಾಮಾನ್ಯವಾಗಿ shanidevaರ ವಿಗ್ರಹಗಳನ್ನು ಗರ್ಭಗುಡಿಯಲ್ಲಿ ಸ್ಥಾಪಿಸಲಾಗುತ್ತೆ. ಆದರೆ ಇಲ್ಲಿ ತೆರೆದ ವೇದಿಕೆಯ ಮೇಲೆ ಮುಕ್ತ ವಾತಾವರಣದಲ್ಲೇ shanidevaರ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಈ ಶಿಲೆಯು ಐದೂವರೆ ಅಡಿ ಎತ್ತರದ ಕಪ್ಪು ಬಂಡೆಯನ್ನು ಒಳಗೊಂಡಿದೆ. ಪ್ರತಿಮೆಯ ಬದಿಯಲ್ಲಿ ತ್ರಿಶೂಲ, ದಕ್ಷಿಣ ಭಾಗದಲ್ಲಿ ನಂದಿ ವಿಗ್ರಹಗಳಿವೆ ಮತ್ತು ಮುಂಭಾಗದಲ್ಲಿ ಶಿವ ಮತ್ತು ಹನುಮಂತನ ಸಣ್ಣ ಚಿತ್ರಗಳಿವೆ. ಸಾಮಾನ್ಯವಾಗಿ ದೇವಾಲಯಕ್ಕೆ ದಿನಕ್ಕೆ ಮೂವತ್ತು ಸಾವಿರದಿಂದ ನಲವತ್ತೈದು ಸಾವಿರ ಜನ ಭೇಟಿ ನೀಡ್ತಾರೆ. ಇದು ಅಮಾವಾಸ್ಯೆಯಂದು ಮೂರು ಲಕ್ಷಕ್ಕೆ ಹೆಚ್ಚಾಗುತ್ತದೆ. ಈ ದಿನದಂದು ಗ್ರಾಮದಲ್ಲಿ ದೇವರ ಗೌರವಾರ್ಥವಾಗಿ ಜಾತ್ರೆ ನಡೆಯುತ್ತದೆ. ಅದರಲ್ಲೂ ಶನಿವಾರ ಬರುವ ಅಮಾವಾಸ್ಯೆಯಂದು ದೊಡ್ಡ ಹಬ್ಬವನ್ನು ನಡೆಸಲಾಗುತ್ತೆ. ಭಕ್ತರು shanidevaರ ಮೂರ್ತಿಗೆ ನೀರು ಮತ್ತು ಎಣ್ಣೆಯಿಂದ ಸ್ನಾನ ಮಾಡಿಸಿ ಪೂಜೆ ಮಾಡ್ತಾರೆ ಮತ್ತು ಜಾತ್ರೆಯ ದಿನದಂದು shanidevaರ ಪಲ್ಲಕ್ಕಿಯ ಮೆರವಣಿಗೆ ಕೂಡ ನಡೆಸಲಾಗುತ್ತೆ. ಹಾಗಾದರೆ ಈ ಶನಿ ವಿಗ್ರಹ ಹೇಗೆ ಉಗಮವಾಯಿತು ತಿಳಿಯೋಣ ಬನ್ನಿ. ಊರಿನ ಒಬ್ಬ ವ್ಯಕ್ತಿ ಒಮ್ಮೆ ತನ್ನ ಮೊನಚಾದ ಕಬ್ಬಿಣದ ಸಲಾಕೆಯಿಂದ ಕಲ್ಲನ್ನು ಕೀಳೋಕೆ ಹೋಗ್ತಾರೆ. ಆದರೆ ಆ ಕಲ್ಲಿನಿಂದ ರಕ್ತಸ್ರಾವ ಉಂಟಾಯಿತು. ಕೂಡಲೇ ಪವಾಡ ಕಂಡ ಊರಿನ ಜನ ಬೆರಗಾಗ್ತಾರೆ. ಅದೇ ರಾತ್ರಿ ಆ ವ್ಯಕ್ತಿ ನಿದ್ರೆ ಮಾಡ್ತಿರುವಾಗ ಕನಸಿನಲ್ಲಿ shanidevaರು ಕಾಣಿಸಿಕೊಂಡು, ನಾನು ಶನೇಶ್ವರ, ನೀನು ಕೀಳಲು ಹೋದ ಆ ಕಪ್ಪು ಕಲ್ಲುಗಳು ನನ್ನ ಸ್ವಯಂ ರೂಪ ಮತ್ತು ಅಲ್ಲಿ ನನಗಾಗಿ ಒಂದು ದೇವಾಲಯವನ್ನು ಕಟ್ಟಿಸಬೇಕು. ಆ ದೇವಾಲಯಕ್ಕೆ ಛಾವಣಿಯ ಅಗತ್ಯವಿಲ್ಲ, ತೆರೆದ ಆಕಾಶದ ಅಡಿಯಲ್ಲಿ ನನ್ನ ದೇಗುಲ ಇರಬೇಕು ಮತ್ತು ಶನಿವಾರ ತೈಲಾಭಿಷೇಕವಾಗಬೇಕು ಎಂದು shanidevaರು ಹೇಳ್ತಾರೆ. ಮತ್ತು ಊರಿನ ಜನರು ಯಾವುದೇ ಆತಂಕಕ್ಕೆ ಒಳಗಾಗುವುದು ಬೇಡ, ಇಲ್ಲಿ ಯಾವುದೇ ಹಿಂಸಾಚಾರ ನಡೆಯದಂತೆ ನಾನು ರಕ್ಷಣೆ ನೀಡುವೆನೆಂದು ಶನಿದೇವ ಹೇಳಿದರು ಅನ್ನೋ ನಂಬಿಕೆ ಇದೆ ಸ್ನೇಹಿತರೆ.
ಇನ್ನೂ ಹೇಳಬೇಕು ಅಂತ ಅಂದರೆ ಈ ಊರಿನ ಮನೆಗಳಿಗಷ್ಟೇ ಅಲ್ಲ, ಪೊಲೀಸ್ ಠಾಣೆ ಮತ್ತು ಬ್ಯಾಂಕ್ಗಳಿಗೂ ಬಾಗಿಲುಗಳಿಲ್ಲ. ಜನವರಿ ಎರಡು ಸಾವಿರದ ಹನ್ನೊಂದರಲ್ಲಿ ಯುನೈಟೆಡ್ ಕಮರ್ಷಿಯಲ್ ಬ್ಯಾಂಕ್ ಗ್ರಾಮದಲ್ಲಿ ತನ್ನ ಮೊದಲ ಬೀಗವಿಲ್ಲದ ಶಾಖೆಯನ್ನು ಆರಂಭಿಸಿತು. ಇದು ದೇಶದಲ್ಲೇ ಮೊದಲನೇದು ಸಹ ಹೌದು. ಆದರೂ ಕೇಂದ್ರ ಸರ್ಕಾರ ಎಲ್ಲ ಬ್ಯಾಂಕುಗಳಿಗೆ ಹೆಚ್ಚಿನ ಭದ್ರತೆ ಕಡ್ಡಾಯಗೊಳಿಸಿರುವುದರಿಂದ ಇಲ್ಲಿಯೂ ಭದ್ರತೆಯನ್ನು ಕೊಟ್ಟಿದೆ. ಬ್ಯಾಂಕ್ಗಳಿಗೆ ಬಾಗಿಲುಗಳಿವೆ, ಆದರೆ ಬೀಗ ಹಾಕೋದಿಲ್ಲ. ಆದಾಗ್ಯೂ ಬ್ಯಾಂಕ್ ಅಧಿಕಾರಿಗಳು ಲಾಕರ್ ಮತ್ತು ಅವುಗಳೊಳಗಿನ ದಾಖಲೆಗಳ ಸುರಕ್ಷತೆಗಾಗಿ ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ತಾರೆ. ಇಲ್ಲಿನ ಪೊಲೀಸ್ ಠಾಣೆಯ ಬಗ್ಗೆ ಮಾತನಾಡೋದಾದರೆ ಎರಡು ಸಾವಿರದ ಹದಿನೈದರಲ್ಲಿ ಈ ಪೊಲೀಸ್ ಠಾಣೆ ಪ್ರಾರಂಭವಾಗುತ್ತೆ. ಆದರೆ ಪೊಲೀಸ್ ಠಾಣೆ ಕೂಡ ಪ್ರೋಟೋಕಾಲನ್ನು ಅನುಸರಿಸ್ತಾ ಇದೆ. ಯಾವುದೇ ಗೇಟ್ ಅಥವಾ ಲಾಕನ್ನು ಸ್ಥಾಪಿಸಿಲ್ಲ. ವಿಶೇಷವಾಗಿ ಪೊಲೀಸ್ ಠಾಣೆಗೂ ಯಾವುದೇ ದೂರುಗಳು ಸಹ ಬಂದಿಲ್ಲ. ಆದರೂ ಸಹ ಕೆಲವರು ತಮ್ಮ ಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳು ಕಳುವಾಗಿವೆ, ತಮ್ಮ ಕುಟುಂಬದ ಸುರಕ್ಷತೆಗಾಗಿ ಬೀಗಗಳನ್ನು ಅಳವಡಿಸಲು ಅನುಮತಿ ನೀಡಿ ಅಂತ ಗ್ರಾಮ ಪಂಚಾಯಿತಿಯ ಮೊರೆ ಹೋಗ್ತಿದ್ದಾರೆ. ಆದರೆ ಗ್ರಾಮಸ್ಥರು ಅಂತಹ ವದಂತಿಗಳನ್ನು ನಿರಾಕರಿಸಿದ್ದು ಇದು ಗ್ರಾಮದ ಹೊರಗೆ ನಡೆದಿದೆ ಅಂತ ಹೇಳ್ತಿದ್ದಾರೆ. ಹೌದು ಸ್ನೇಹಿತರೆ, ಶನಿ ಶಿಂಗ್ನಾಪುರ್ನಲ್ಲಿ ನಾಲ್ಕುನೂರು ವರ್ಷಗಳಿಗೂ ಹೆಚ್ಚು ಕಾಲ ಮಹಿಳೆಯರಿಗೆ ದೇವಾಲಯ ಪ್ರವೇಶಕ್ಕೆ ಅವಕಾಶವಿರಲಿಲ್ಲ. ಆದರೆ ಏಪ್ರಿಲ್ ಎಂಟು ಎರಡು ಸಾವಿರದ ಹದಿನಾರರಂದು ಈ ಸಂಪ್ರದಾಯದ ವಿರುದ್ಧ ಮಹಿಳೆಯರು ತೀವ್ರವಾಗಿ ಪ್ರತಿಭಟಿಸಿದ ನಂತರ ದೇವಾಲಯವು ಅಂತಿಮವಾಗಿ ಮಹಿಳೆಯರಿಗೆ ತನ್ನ ದ್ವಾರಗಳನ್ನು ತೆರೆಯುತ್ತೆ. ಇನ್ನು ಕೊನೆಯದಾಗಿ, ಹಿಂದೂ ಧರ್ಮದಲ್ಲಿ ಶನಿದೇವರನ್ನು ನ್ಯಾಯದೇವತೆ ಎಂದು ಪರಿಗಣಿಸಲಾಗುತ್ತದೆ. ಶನಿದೇವರು ಸದಾಚಾರಿಗಳಿಗೆ ಆಶೀರ್ವಾದ, ಕೆಡುಕು ಮಾಡಿದವರಿಗೆ ತಕ್ಷಣವೇ ಶಿಕ್ಷೆ ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಶನಿದೇವನ ಈ ಕೃಪೆಯೇ ಈ ಗ್ರಾಮವನ್ನು ಅಪರಾಧ ಮುಕ್ತ ಸ್ಥಳವನ್ನಾಗಿ ಮಾಡಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಆಧುನಿಕ ಜಗತ್ತಿನಲ್ಲಿ ಎಷ್ಟೇ ತಾಂತ್ರಿಕ ಪ್ರಗತಿಯಾದರೂ ಜನರು ತಮ್ಮ ನಂಬಿಕೆಯನ್ನು ಬದಲಿಸಿಲ್ಲ. ಅದೃಶ್ಯ ಶಕ್ತಿ ಮತ್ತು ಶನಿದೇವರ ಕೃಪೆಯಿಂದ ಈ ಊರಿನಲ್ಲಿ ಕಾನೂನು ಮತ್ತು ಪೊಲೀಸರ ಅಗತ್ಯವೂ ಕಡಿಮೆ. ಇದು ಆಧ್ಯಾತ್ಮಿಕತೆ ಮತ್ತು ನಂಬಿಕೆಯ ಸತ್ಯವನ್ನು ಅನಾವರಣ ಮಾಡುತ್ತದೆ ಸ್ನೇಹಿತರೆ. ಇದೇ ರೀತಿ ಕುತೂಹಲಕಾರಿ ವಿಷಯಗಳನ್ನು ನೋಡೋದಕ್ಕೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.